ನಮಸ್ಕಾರ ಸ್ನೇಹಿತರೆ, ಮಾತುಕತೆ ಚಾನಲ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ವ್ಯಕ್ತಿನ ಪರಿಚಯ ಮಾಡೋಕ್ಕೆ ಹೋಗ್ತಾ ಇಲ್ಲ, ಬದಲಿಗೆ ಒಂದು ಸತ್ಯ ದೇವಿಯ ಪರಿಚಯ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅವರೇ ಕೆಂಚನಪಾಳ್ಯದ ಶ್ರೀ ಕಾಳಘಟ್ಟಮ್ಮ ದೇವಿ ಅಂತ. ಈ ಕಾಳಘಟ್ಟಮ್ಮ ದೇವಿ ಅನೇಕ ಜನರಿಗೆ ಒಳಿತನ್ನ ಮಾಡ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ಆ ಸ್ಥಳೀಯ ಗ್ರಾಮಸ್ಥರು ಆ ತಾಯಿ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ.
ಈ ಮಾಗಡಿ ತಾಲೂಕಿನಲ್ಲಿ ತಿಪ್ಪಸಂದ್ರ ಹೋಬಳಿ ಉಳ್ಳೇನಹಳ್ಳಿ ಪೋಸ್ಟ್ನ ಕೆಂಚನಪಾಳ್ಯದ ಶ್ರೀ ಕಾಳಘಟ್ಟಮ್ಮ ದೇವಿಯ ಪವಾಡಗಳು ಪ್ರಖ್ಯಾತಿಯಾಗುವ ಮುನ್ಸೂಚನೆಯೂ ಕಾಣುತ್ತಿದೆ. ಇಲ್ಲಿ ನಡೆಯುತ್ತಿರುವ ವಿಸ್ಮಯಗಳು, ಪವಾಡಗಳು ಜನರನ್ನು ದಿಗ್ಭ್ರಮೆಗೊಳಿಸುತ್ತಿದೆ. ನಮ್ಮ ಚಿತ್ರೀಕರಣದ ತಂಡವು ಅಲ್ಲಿಗೆ ಹೋದಾಗ ಶ್ರೀ ಕಾಳಘಟ್ಟಮ್ಮ ದೇವಿಯು ಹೇಗೆ ಉದ್ಭವವಾಯಿತು ಎಂದು ಕೇಳಿದ ನಮಗೂ ಒಂದು ಕ್ಷಣ ಆಶ್ಚರ್ಯವಾಯಿತು.
ಹುತ್ತದಲ್ಲಿ ಮಾರಮ್ಮ ಅಂತ ಇದೆ. ಮಾರಮ್ಮ ಮತ್ತೆ ಇಲ್ಲಿ ಬಂದು ಕಾಳಗಟ್ಟಮ್ಮ, ಮತ್ತೆ ಇನ್ನೊಂದು ಪಳೇಕ್ನಮ್ಮ ಅಂತ ಹೇಳ್ಬಿಟ್ಟು ಮೂರು ದೇವತೆಗಳಿಗೂ ಸೇರಿ ನಾವು ಆ, ಜಾತ್ರೆ ಮಾಡ್ತಾ ಇದ್ದೋ. ನಾವು ಒಂದ್ಸರಿ ಹಿಂಗೆ ಬೆಂಗಳೂರು ಕಡೆ ಹೋದ್ವಿ. ಹೋಗ್ ಬಂದ್ ನೋಡಿದ್ರೆ ಅಂಕೋಲೆ ಮರನೇ ಕಾಣ್ತಾ ಇಲ್ಲ. ಮತ್ತೆ ಈ ಆಲ್ ಮರ ಏನಾಗಿದೆ, ಬೃಹತ್ವಾರವಾಗಿ ಬೆಳೆದು ಇವತ್ತೇನಾಗಿದೆ, ಈ ನಮ್ಮ ದೊಡ್ಡಾಲ್ ಮರ ಅಂತ ಕೇಳಿದಿರಲ್ಲ, ಆ ರೀತಿ ಇದು ಬೆಳೀತಾ ಬರ್ತಾ ಇದೆ.
ಈ ಗ್ರಾಮಸ್ಥರ ಪ್ರಕಾರ ಹಲವಾರು ವರ್ಷಗಳ ಹಿಂದೆ ಈ ಗ್ರಾಮದಲ್ಲಿ ದನಕರುಗಳು, ಮೇಕೆ, ಪ್ರಾಣಿ ಪಕ್ಷಿಗಳು ಸಾವನ್ನಪ್ಪುತ್ತಿದ್ದವು. ಮನುಷ್ಯರು ಮಾರಣಾಂತಿಕ ಕಾಯಿಲೆಯಿಂದ ಸಾಯುತ್ತಿದ್ದರು. ರೈತರು ಯಾವುದೇ ಬೆಳೆಗಳನ್ನು ಬೆಳೆದರೂ ಅದು ಫಲ ಬರುತ್ತಿರಲಿಲ್ಲ. ಇದನ್ನೆಲ್ಲ ಕಂಡ ನೊಂದ ಸ್ಥಳೀಯರು ಹಲವಾರು ಪಂಡಿತರ ಬಳಿ ಪ್ರಶ್ನಿಸಿದಾಗ ಬಂದ ಉತ್ತರ, ನಿಮ್ಮ ಗ್ರಾಮದ ಕಾಳಘಟ್ಟಮ್ಮ ದೇವರ ಸನ್ನಿಧಿ ಬಳಿ ಒಂದು ಅಂಕೋಲೆ ಮರವಿದೆ, ಅದನ್ನು ಭಕ್ತಿಯಿಂದ ಪೂಜಿಸಿದಾಗ ನಿಮ್ಮ ಕಷ್ಟಗಳು ನಿವಾರಣೆಯಾಗುತ್ತದೆ ಎಂದರು. ಇದನ್ನು ಕೇಳಿದ ಗ್ರಾಮಸ್ಥರು ಭಕ್ತಿಯಿಂದ ಪೂಜಿಸಲಾರಂಭಿಸಿದರು. ಕ್ರಮೇಣ ಅವರೆಲ್ಲಾ ಕಷ್ಟಗಳು ನಿವಾರಣೆಯಾಯಿತು. ಕೆಲವು ವರ್ಷಗಳ ನಂತರ ಗ್ರಾಮಸ್ಥರು ಆ ಅಂಕೋಲೆ ಮರವನ್ನು ಪೂಜಿಸದೆ ಕಡೆಗಣಿಸಿದರು. ಹಿಂದಿನಂತೆ ದನ ಕರುಗಳು, ಮೇಕೆ, ಪ್ರಾಣಿ ಪಕ್ಷಿಗಳು ಸಾಯಲಾರಂಭಿಸಿದವು. ಗ್ರಾಮಸ್ಥರಿಗೆ ಮತ್ತದೇ ಸಮಸ್ಯೆ ಎದುರಾಯಿತು. ಇದರ ಮಧ್ಯೆ ಈ ಅಂಕೋಲೆ ಮರದ ಮಧ್ಯದಲ್ಲಿ ಒಂದು ಆಲದ ಸಸಿಯು ಕಾಣಲಾರಂಭಿಸಿತು. ಮತ್ತೆ ಗ್ರಾಮಸ್ಥರು ಈ ವಿಸ್ಮಯವನ್ನು ನೋಡಿ ಚಕಿತಗೊಂಡು ಪುನಃ ಪೂಜಿಸಲಾರಂಭಿಸಿದರು.
ನಾವು ಪಕ್ಕದಲ್ಲೆಲ್ಲ ಹೊಲ ಮಾಡ್ತಾ ಇದ್ದೋ. ನಾವು ಬೇರೆ ಹೊಲಗಳಿಗೆಲ್ಲ ಮರ ಬರ್ತದೆ ಅಂದ್ಬಿಟ್ಟು ಕೊಂಬೆ ಕೊಂಬೆ ಕುಯ್ಯೋದು ಎಲ್ಲ ಮಾಡ್ತಿದ್ದೋ. ಮಾಡಿದ್ಮೇಲೆ ನಮ್ಗೆ ಇನ್ನು ಅನನುಕೂಲ ಆಗೋಯ್ತು. ಅಲ್ಲಿಂದ ಈಚೆಗೆ ಇದೇ ನಮಗೆ ತೊಂದರೆ ಆಗಿದ್ದು ಅಂದ್ಬಿಟ್ಟು ಊರೆಲ್ಲರೂ ಸೇರಿ ಪೂಜೆ ಮಾಡ್ಕೊಂಡು ಅಭಿವೃದ್ಧಿ ಮಾಡಕ್ ಹಿಡಿದ್ಮೇಲೆ ನಮ್ಗೆ ಯಾವ ಅನನುಕೂಲನೂ ಆಯ್ತಾ ಇಲ್ಲ.
ಈ ದೇವಿಯ ಸನ್ನಿಧಾನಕ್ಕೆ ಯಾವುದೇ ಜಾತಿ ಮತಗಳ ಭೇದ ಭಾವವಿಲ್ಲದೆ ಬಂದು ಪೂಜಿಸುತ್ತಾರೆ.
ಬೇರೆ ಎಲ್ಲ ಕುಯ್ತಾ ಇದ್ದು, ಆದ್ರಿಂದ ಬೇಲಿ ಕಟ್ಟಕ್ಕೆ ಬೇರೆ ಎಲ್ಲ ಕುಯ್ದಾಗ ನಾವು ಎಲ್ಲ ನಮಗ್ ಗಾಯ ಎಲ್ಲ ಆಗೋಗಿದ್ದು. ಆ ಮ್ಯಾಕೆ ಸಾಕಿದ್ದು ನಾವು. ಮ್ಯಾಕೆ ಎಲ್ಲ ಸೊಪ್ಪು ಕುಯ್ದಾಗ ನಮ್ಮ ಮ್ಯಾಕೆ ಎಲ್ಲ ಸತ್ತೋಗಿದೆ. ಈ ಸೊಪ್ಪು ಯಾರು ಉಪಯೋಗಿಸ್ತಾ ಇಲ್ಲ.
ಈ ಆಲದ ಮರವು ಸರಿಸುಮಾರು ಒಂದು ಎಕರೆಯಷ್ಟು ಹಬ್ಬಿ ಇನ್ನೂ ಬೆಳೆಯುತ್ತಿದೆ. ಆದರೆ ಇದನ್ನು ಕಡಿಯುವವರಿಗೆ ಮಾತ್ರ ಅವಘಡ ತಪ್ಪಿದ್ದಲ್ಲ. ಇದಕ್ಕೆ ಉದಾಹರಣೆ ಇದರ ಪಕ್ಕದ ಜಮೀನಿನ ರಾಮಣ್ಣನವರು. ಅವರ ಗದ್ದೆಗೆ ಪಸರಿಸಿದ ಆಲದ ಮರದ ಕೊಂಬೆಯನ್ನು ಕಡಿದರು. ಆಗ ಅವರ ಮಗನಿಗೆ ಬುದ್ಧಿಭ್ರಮಣೆ ಆಯಿತು.
ಆ ಕೊನೆ ಕಡ್ದಿದ್ಮೇಲೆ ಆಯಪ್ಪನ ಮಗ ಒಂಥರ ಬುದ್ಧಿ ಭ್ರಮಣೆ ಆಗಿರ್ತಾರ ಒಂಥರ ಇದಾಗಿ ಇಲ್ಲೇ ಪಕ್ಕದಲ್ಲೇ ಒಂದ್ ಒಂದೂವರೆ ಕಿಲೋಮೀಟರ್ ಇದಿತ್ತು ಕೆರೆ. ಆ ಕೆರೆಗೆ ಹೋಗ್ಬಿಟ್ಟು ಹುಡುಗ ಸತ್ತೋಗ್ಬಿಟ್ಟ. ಸತ್ತೋಗ್ಬಿಟ್ಮೇಲೆ ಆಯಪ್ಪ ಅಲ್ಲಿ ಇಲ್ಲಿ ಶಾಸ್ತ್ರ ಸಂಬಂಧ ಅಂತ ಕೇಳಿದಾಗ ಈ ತರ ನೀನ್ ಕೊನೆ ಮರ ಕಡ್ದಿದ್ಕೆ ಈ ತರ ಆಯ್ತು ಅಂತ ಅಂದ್ಮೇಲೆ ಆಯಪ್ಪ ಇವತ್ತು ಹೆಚ್ಚು ಕಮ್ಮಿ ಒಂದ್ ಅರ್ಧ ಮುಕ್ಕಾಲ್ ಎಕರೆ ಜಮೀನು ವೇಸ್ಟ್ ಆದ್ರೂ ಕೂಡ ಒಂದು ಕಡ್ಡಿನೂ ಕೂಡ ಆಯಪ್ಪ ಮುಟ್ತಾ ಇಲ್ಲ. ಅದೇ ನಮ್ಮೂರಲ್ಲೇ ಈ ಮೇಕೆಗೆ ಇದಕ್ಕೆ ಅಂತ ಹೇಳ್ಬಿಟ್ಟು ಸೊಪ್ಪು ಇದು ಎಲ್ಲ ಕುಯ್ಯಕ್ ಹೋಯ್ತಿದ್ರು. ಆ ಸೊಪ್ಪು ಇದ್ಮೇಲೆ ಅವ್ರ ಮನೇಲೂ ಮೇಕೆ ಎರಡು ಮೂರು ಮೇಕೆ ಸತ್ತ ಮೇಲೆ ಅವ್ರಿಗೂನು ಅದೇ ತರ ಪ್ರಶ್ನೆ ಕೇಳಕ್ ಹೋದಾಗ ಅದೇ ಉದ್ಭವ ಆದ್ಮೇಲೆ ಅವ್ರು ಎಲ್ಲಾ ಬಿಟ್ಬಿಟ್ಟಾದ್ಮೇಲೆ ಈಗ ಒಂದ್ ಹತ್ತು ಹದಿನೈದು ವರ್ಷದಿಂದ ಈಚೆಗೆ ಇಷ್ಟು ಇದಾಯ್ತು.
ಸುತ್ತಮುತ್ತಲಿನ ಜನರಿಗೆ ಈ ತಾಯಿ ವೈದ್ಯೆಯಾಗಿ ಕೂಡ ಕಾಪಾಡಿಕೊಂಡು ಬರುತ್ತಿದ್ದಾಳೆ. ಅನೇಕ ಜನರ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತಿದ್ದಾಳೆ.
ಇವ್ರು ನಮ್ ತಂದೆ. ನಾವು ನಮ್ ತಂದೆಗೆ ಹುಷಾರಿಲ್ದಲೆ ರಾಮಯ್ಯ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದು. ಅಲ್ಲಿ ಅವರು ಆಗಲ್ಲ, ನಾವೇನು ಮಾಡಕ್ಕಾಗಲ್ಲ, ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳಿದ್ರು. ಆಮೇಲೆ ನಾವು ಬಂದು ತಾಯಿಗೆ ಮರೆ ಬಿದ್ದಿ ಹಣ್ಕಾಯಿ ಮಾಡಿಸಿ ನಿನ್ಗೆ ಒಂದು ಆರತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದ್ ಮಾಡಾದ್ಮೇಲೆ ಇವಾಗ ಚೆನ್ನಾಗಿದ್ದಾರೆ. ಏನು ತೊಂದ್ರೆ ತಾಪತ್ರ ಇಲ್ದಲೆ ಚೆನ್ನಾಗಿದ್ದಾರೆ ಇವಾಗ.
ಹುಷಾರಿರ್ಲಿಲ್ಲ ನಮ್ಗೆ, ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಿದ್ವಿ, ಹುಷಾರಾಗ್ತಿರ್ಲಿಲ್ಲ. ಈ ಅಮ್ಮನ ನಂಬಿ ಪೂಜೆ ಮಾಡಿ ನಾವು ಇಲ್ಲ ಹುಷಾರಾಗೋಣ ಅನ್ನೋ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡಿದೆ. ಆ ನಂಬಿಕೆ ಮೇಲೆ ಮಾಡಿದ್ಮೇಲೆ ನಾವು ಹುಷಾರಾದ್ವಿ.
ವ್ಯಾಪಾರ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಬೆಳೆ ಹಾನಿ ಹಾಗೂ ಅನೇಕ ಸಮಸ್ಯೆಗಳಿಗೆ ಈ ತಾಯಿಯನ್ನು ನಂಬಿದರೆ ಪರಿಹಾರ ಖಂಡಿತ.
ನಾನು ಹತ್ತು ಹದಿನೈದು ವರ್ಷದಿಂದಲೂ ಮಾವಿನಕಾಯಿ ಬಿಸ್ನೆಸ್ ಮಾಡ್ತಿದ್ದೆ. ಹತ್ತು ಹದಿನೈದು ವರ್ಷದಿಂದಲೂ ನೆಟ್ಗೆ ನಮಗೆ ಫಸಲು ಇದು ಎಲ್ಲ ಆ, ಕೊಡ್ತಿರ್ಲಿಲ್ಲ. ಮತ್ತೆ ಎಲ್ಲ ಹೂವಾಗಿ ಹಂಗೆ ಪೀಚಾಗಿ ಉದುರ್ಕೊಂಡು ಇದಾಯ್ತಿದ್ದು. ಆ ತಾಯಿ ನಮ್ಮ ಅವ್ವಂಗೆ ಮರೆ ಬಿದ್ಮೇಲೆ ನನಗೆ ಈ ವರ್ಷದಲ್ಲಿ ನನಗೆ ಒಳ್ಳೆ ಫಸಲು ಕೊಟ್ಟೈತೆ. ನನ್ನ ತೋಟದಲ್ಲೇ, ಸ್ವಂತ ತೋಟದಲ್ಲೇ ನಿನ್ನೆ ಗುದಿ ಗುದಿಯಾಗಿ ಈ ವರ್ಷದಲ್ಲಿ ನನಗೆ ಆ ತಾಯಿ ನಮ್ಮವ್ವ ಬೆಳೆ ಕೊಟ್ಟಿದ್ದಾಳೆ. ಆ ತಾಯಿ ನಮ್ಮ ಅವ್ವಂಗೆ ನಾನು ಋಣಿಯಾಗಿರ್ತೀನಿ.
ಕಾಳಘಟ್ಟಮ್ಮ ದೇವಿಯು ಅನೇಕ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಿದ್ದಾಳೆ. ಅದರಲ್ಲಿ ಒಂದಾದ ವಿವಾಹ ಸಮಸ್ಯೆ. ಅನೇಕರಿಗೆ ವಿವಾಹ ಆಗದಿರುವುದೇ ಶಾಪ. ಈ ತಾಯಿಯ ಮೊರೆ ಹೋದಲ್ಲಿ ವಿವಾಹ ಖಂಡಿತ ಮತ್ತು ಮಕ್ಕಳಿಲ್ಲದವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ.
ನನ್ನ ಮೊಮ್ಮಗಳಿಗೆ ಎಲ್ಲೆಲ್ಲ ಗಂಡು ನೋಡ್ದೋ, ಎಲ್ಲೂ ಸೆಟ್ ಆಗ್ಲಿಲ್ಲ. ಒಬ್ಬ ಮೊಮ್ಮಗನೇ ಸೆಟ್ ಆದ, ಮದುವೆ ಮಾಡಿದ್ವಿ. ಈಗ ಬಿಮ್ಮನ್ಸ್ತಿ ಆ ತಾಯಿ ದೇವ್ರು ಒಳ್ಳೇದು ವರ ಕೊಟ್ರೆ ಚೆನ್ನಾಕೆ ಯಾವ ತೊಂದ್ರೆ ಇಲ್ದಂಗೆ ಆ ತಾಯಿಗೆ ನಾವು ಒಂದ್ ಕೈ ಮಾತು ಮೊದ್ಲೇ.
ಇವರು ಬೆಂಗಳೂರಿನ ನಿವಾಸಿಯಾಗಿದ್ದು ಮೂಲತಃ ಇಲ್ಲಿಯವರು. ಇವರ ಪ್ರಕಾರ
ಏನ್ ಮಾಡಿದೀವಿ ಅಂದ್ರೆ ಒಂದು KALAGHATTAMMA ಸೇವಾ ಸಮಿತಿ ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟ್ ಅನ್ನ ನಿರ್ಮಿಸಿದ್ದೇವೆ. ಬೆಂಗಳೂರಿಂದನೂ ಕೂಡ ನಾವು ವಾರ ವಾರ ಬಂದು ಇಲ್ಲಿ ಏನು ಕಾರ್ಯಗಳಾಗಬೇಕು, ಏನು ಯಾವ ತರ ರೀತಿ ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಜನಗಳನ್ನೆಲ್ಲ ಕರೆಸಿ, ನಾವೆಲ್ಲ ಊರಿನ ಮುಖಂಡರನ್ನೆಲ್ಲ ಕರೆಸಿ, ಮತ್ತೆ ಸುತ್ತಮುತ್ತ ಅಕ್ಕಪಕ್ಕ ಹಳ್ಳಿಗಳವರು ಸಹ ಅವರು ಕೂಡ ಈ ಒಂದು ದೇವಸ್ಥಾನಕ್ಕೆ ಸಹಾಯ ಮಾಡ್ತೀವಿ ಅಂತ ಅವರೇ ಬರ್ತಾ ಇದ್ದಾರೆ.
ಈ ದೇವಸ್ಥಾನದ ಅರ್ಚಕರಾದ ರಾಜಣ್ಣನವರು ಹೇಳುವ ಪ್ರಕಾರ,
ನಾನು ಈ ದೇವಸ್ಥಾನದ ಅರ್ಚಕ. ಮೊದಲು ನಮ್ಮ ತಂದೆ ಪೂಜೆ ಮಾಡ್ತಿದ್ರು. ಕಾರಣಾಂತರಗಳಿಂದ ನಮ್ಮೂರಲ್ಲಿ ಪೂಜೆ ನಿಂತೋಗಿತ್ತು. ಆಮೇಲೆ ಊರಲ್ಲಿ ತುಂಬಾ ತೊಂದರೆಗಳಾಯ್ತು. ಆಮೇಲೆ ಬೇರೆ ಕಡೆ ಎಲ್ಲ ಕೇಳ್ದು, ದೇವಸ್ಥಾನಗಳಲ್ಲಿ ಎಲ್ಲ ಎಲ್ಲಿ ಏನೇನು ತೊಂದ್ರೆ, ಏನ್ ಈ ತರ ಆಗ್ತಾ ಇದೆ ನಮ್ಮೂರಲ್ಲಿ ಈ ತರ ಅಂತ. ಆಮೇಲೆ ಇಲ್ಲಿ ಕೇಳಿದ್ಕೆ ದೇವಸ್ಥಾನದಲ್ಲಿ ನಿಮ್ಮ ನಿಮ್ಮೂರಲ್ಲಿ ದೇವಸ್ಥಾನ ಈ ತರ ತೊಂದರೆ ಮಾಡಿದಿರ, ಪೂಜೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಬಂದು ಇಲ್ಲಿ ದ- ಎಲ್ಲ ಭಕ್ತಾದಿಗಳು ತುಂಬಾ ಜನ ಜಾಸ್ತಿ ಆಯ್ತು. ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಪೂಜೆ ಬಿಡಬಾರ್ದು, ಇಲ್ಲಿ ಮಾಡ್ಬೇಕು ಅಂತ ಹೇಳಿ ಆಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ದೋ. ಈಗ ತುಂಬಾ ಒಳ್ಳೇದಾಗಿದೆ. ಊರಲ್ಲಿ ಯಾವುದು ಪ್ರಾಬ್ಲಮ್ ಇಲ್ಲ. ಒಳಿತನ್ನು ಕಂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ಸಂತೋಷದ ವಿಷಯ.
ಇವರು ಸತ್ಯಶಂಕರ್, ಕುಣಿಗಲ್ ನಿವಾಸಿ. ಇವರು ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿದ್ದಾರೆ. ಇವರ ಸ್ನೇಹಿತರ ಸಲಹೆಯ ಮೇರೆಗೆ ಇಲ್ಲಿಗೆ ಬಂದು ತಾಯಿಯ ದರ್ಶನ ಪಡೆದಾಗ,
ಇದೇ ಕೆಂಚನಪಾಳ್ಯದ ಕಾಳಘಟ್ಟ ಮುಂದೆ ಒಂದು ಸನ್ನಿಧಿ ಬಹಳ ಸತ್ಯವಾಗಿದೆ ಅಂತ ಹೇಳ್ತಾ ಇದ್ರು. ಆ, ನಾವು ಮ- ಬಂದು ಆ ಜಾಗ ನೋಡಿದಾಗ ಏನೋ ಬಹಳ ಒಂದು ಆ, ಒಂದು ವೈಬ್ರೇಷನ್ ಇದೆ ಅಂತ ನನಗೂ ಅನಿಸ್ತು. ಅದೇ ರೀತಿಲಿ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಅಂಕೋಲೆ ಮರದೊಳಗೆ ಆಲದ ಮರ ಬೆಳೆದಿರೋದು ಬಹಳ ವಿಶೇಷತೆ. ಇದು ನಾವು ನೋಡಿರೋ ಮಟ್ಟಿಗೆ, ಕೇಳಿರೋ ಮಟ್ಟಿಗೆ ಎಲ್ಲೂ ಕಂಡಿಲ್ಲ. ಆ, ಇಲ್ಲಿ ಒಂದು ದೇವಸ್ಥಾನ ಮಾಡ್ಬೇಕು ಅಂತ ಎಲ್ಲ ಆ, ಊರಿನ ಪ್ರತಿನಿಧಿಗಳು ಅವರೆಲ್ಲ ಅನ್ಕೋತಾ ಇದ್ದಾರೆ. ಅದಕ್ಕೆ ನಮ್ಗೆ ಕೈಲಾದ ನಾವು ಏನೋ ಒಂದ್ ಮಾಡ್ಕೊಡ್ತೀವಿ ಅಂತ ಹೇಳಿ ಆ, ಇದ್ ಮಾಡಿದೀವಿ. ಬಹಳ ಸತ್ಯ ದೇವತೆ, ಎಲ್ಲಾರ್ಗು ಒಳ್ಳೇದಾಗಿದೆ. ಹಾಗೆ ಆ ತಾಯಿ ಈ ಊರಲ್ಲಿ ಇದ್ಕೊಂಡು ಎಲ್ಲಾರ್ಗುನು ಒಳ್ಳೇದ್ ಮಾಡ್ಲಿ ಅಂತ ನಾವು ಬೇಡ್ಕೋತೀವಿ.
ಇವರ ಹೆಸರು ಹುಚ್ಚಯ್ಯ. ಇವರ ಅಣ್ಣನ ಮಗ ಒಂದು ದಿನ ಈ ಅಂಕೋಲೆ ಮರವನ್ನು ಕಡಿಯುತ್ತಿದ್ದಾಗ ಅವರ ಬೆಲೆ ಬಾಳುವ ಉಂಗುರ ಕಳೆದು ಹೋಯಿತು. ನಂತರ ಇವರ ಮನೆಯಲ್ಲಿ ಅನೇಕ ಅವಘಡಗಳು ಉಂಟಾಯಿತು. ಅವರ ಮನೆಯಲ್ಲಿರುವವರೆಲ್ಲರೂ ಚಿಂತೆಯಲ್ಲಿದ್ದಾಗ ಗ್ರಾಮದ ಹಿರಿಯರೆಲ್ಲರೂ ಇವರಿಗೆ ಆ ತಾಯಿಯ ಪೂಜೆ ಮಾಡಿದರೆ ನಿಮ್ಮ ಸಮಸ್ಯೆ ನಿವಾರಣೆಯಾಗುತ್ತದೆ ಎಂದರು. ಅಂದಿನಿಂದ ಇವರ ದಿನನಿತ್ಯದ ಕಾಯಕವೇ ತಾಯಿಯ ಸೇವೆ.
ಈ ಆಲದ ಮರದ ಮುಂದಿನ ಹುತ್ತದ ಪಕ್ಕದಲ್ಲಿರುವ ಬೇವಿನ ಮರವು ಒಂದು ಆಶ್ಚರ್ಯ ಸೃಷ್ಟಿಸಿದೆ. ಕಾರಣ ಇದರ ಖಂಡದಲ್ಲಿ ಒಂದು ನಾಗರಹಾವಿನ ಆಕೃತಿ ಮೂಡುತ್ತಿದೆ. ಸುತ್ತಮುತ್ತಲಿನ ಜನರು ಕೊಳವೆ ಬಾವಿಯನ್ನು ತೆಗೆಯುವ ಮುನ್ನ ಈ ತಾಯಿಗೆ ಪೂಜೆ ಸಲ್ಲಿಸಿದರೆ ನೀರು ಖಂಡಿತ ಎಂಬ ನಂಬಿಕೆ.
ನಾವು ಬೋರ್ ಕೊರ್ಸ್ಬೇಕು ಅಂತ ಹೇಳ್ಬಿಟ್ಟು ಏಳೆಂಟು ಜನ ಕೈಲಿ ಪಾಯಿಂಟ್ ಮಾಡಿಸ್ದೆ. ಆದ್ರೆ ನಾವು ದೇವ್ರನ್ನ ಹತ್ರ ಬರ್ಲೂ ಇಲ್ಲ, ಕೇಳಲೂ ಇಲ್ಲ, ಹೋಗ್ಬಿಟ್ಟು ಎರಡ್ ಬೋರ್ ಕೊರಿಸ್ದೆ. ಎರಡ್ ಬೋರು ಫೇಲ್ ಆದು. ಆಮೇಲೆ ಯಾರೋ ಬುದ್ಧಿವಂತರು ಬಂದು ಎಲ್ಲನ ದೇವ್ರ ಕೇಳಕ್ಕಿಲ್ವೇನೋ ಅಂತ ಅಂದ್ರು. ನಾವು ಆಮೇಲೆ ನಮ್ಮೂರಲ್ಲೇ ದೇವ್ರ ಐತಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ತೀರ್ಥ ತಗೊಂಡೋಗಿ ಹಾಕಿ ಪಾಯಿಂಟ್ ಮಾಡ್ದಲ್ಲೇನೆ ನಾವು ಒಂದು ತೆಂಗಿನಕಾಯಿ ಮಡಗ್ಬಿಟ್ಟು ಬೋರ್ ಕೊರಸ್ತು. ಬರೇ ನಾನೂರು ಅಡಿಗೆ ಇವತ್ತು ಮೂರ್ ಇಂಚ್ ನೀರು ಸಿಗ್ತಾ ಇದೆ.
ಹೀಗೆ ಹಿಂದಿನಿಂದ ಪವಾಡಗಳನ್ನು ತೋರಿಸಿ ಭಕ್ತಾದಿಗಳಿಗೆ ಒಳಿತನ್ನು ಮಾಡುತ್ತಿರುವ ಕಾಳಘಟ್ಟಮ್ಮ ದೇವಿಯು ಅನೇಕರಿಗೆ ಭಕ್ತಿ ದೇವರಾಗಿ, ಶಕ್ತಿ ದೇವರಾಗಿ ತಮ್ಮ ಇರುವಿಕೆಯನ್ನು ತೋರಿಸುತ್ತಿದ್ದಾಳೆ. ಆದರೆ ಇಂತಹ ಪವಾಡಗಳನ್ನು ಸೃಷ್ಟಿಸುತ್ತಿರುವ ದೇವಿಗೆ ಸೂರಿಲ್ಲದಂತಾಗಿದೆ. ಅರಳಿ ಮರದ ಮುಂದಿನ ದೇವಸ್ಥಾನ ಶಿಥಿಲಗೊಂಡಿದೆ. ಇದನ್ನು ಕೆಡವಿ ದೇವಸ್ಥಾನವನ್ನು ಕಟ್ಟಿಸಿ ತಾಯಿಯನ್ನು ಪ್ರತಿಷ್ಠಾಪಿಸಬೇಕೆನ್ನುವ ತಾಯಿಯ ಭಕ್ತರ ಮಹದಾಸೆಯಾಗಿದೆ. ಈ ದೇವಸ್ಥಾನಕ್ಕೆ ಕುಣಿಗಲ್ಲಿನಿಂದ ಸಂಕೀಘಟ್ಟ ಮಾರ್ಗವಾಗಿ ಕೂಡ ಬರಬಹುದು ಮತ್ತು ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ತಿಪ್ಪಸಂದ್ರ ಹ್ಯಾಂಡ್ ಪೋಸ್ಟ್ಗೆ ಬಲಕ್ಕೆ ತಿರುಗಿದರೆ ಸನ್ನಿಧಾನಕ್ಕೆ ದಾರಿ ದೊರೆಯುತ್ತದೆ. ಈ ದೇವಿಯ ದೇವಾಲಯದ ನಿರ್ಮಾಣಕ್ಕಾಗಿ ತಾವೆಲ್ಲರೂ ತನು ಮನ ಧನ ಇತ್ಯಾದಿಗಳಿಂದ ಸೇವೆ ಸಲ್ಲಿಸಿದರೆ ಆ ತಾಯಿಯ ಕೃಪೆಗೆ ಪಾತ್ರರಾಗುತ್ತೀರಾ.
ಸರ್ವಸ್ಯ ಬುದ್ಧಿರೂಪೇಣ ಜನಸ್ಯ ಹೃದಿ ಸಂಸ್ಥಿತೆ ಸ್ವರ್ಗಾಪವರ್ಗದೆ ದೇವಿ ನಾರಾಯಣಿ ನಮೋಸ್ತುತೆ. ಕಲಾಕಾಷ್ಠಾದಿರೂಪೇಣ ಪರಿಣಾಮಪ್ರದಾಯಿನಿ ವಿಶ್ವಸ್ಯೋಪರತೌ ಶಕ್ತಿ ನಾರಾಯಣಿ ನಮೋಸ್ತು.
ನೋಡಿದ್ರಲ್ಲ ಪ್ರೇಕ್ಷಕರೇ, ಇಲ್ಲಿವರೆಗೂ ತಾಯಿ ಕಾಳಘಟ್ಟಮ್ಮ ದೇವಿ ಯಾವ ರೀತಿ ಪವಾಡಗಳನ್ನ ಸೃಷ್ಟಿ ಮಾಡಿದೆ ಅಂತ. ನೀವು ಒಂದ್ಸಲಿ ಈ ದೇವಸ್ಥಾನಕ್ಕೆ ಭೇಟಿಯಾಗಿ ಆ ತಾಯಿ ಕಾಳಘಟ್ಟಮ್ಮ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ಒಂದು ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಈ ನಮ್ಮ ಚಾನೆಲ್ ಬಗ್ಗೆ ಕಾಮೆಂಟ್ ಮಾಡಿ. ಅಲ್ಲಿವರೆಗೂ take care. Sign up with Raghavendra Kunigal.
ಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ.